ಸ್ವಾಮಿ ದೇವಸ್ಥಾನದಲ್ಲಿ ಒಂದು ಪೂಜಾ ಕಾರ್ಯಕ್ರಮವನ್ನು ಆ, ಏರ್ಪಡಿಸಿದ್ದು. ಇವಾಗ ಇಲ್ಲಿಂದ ಹೊರಟಿ ಎಲ್ಲ ನಗರದ ಬೀದಿ ಬೀದಿಗಳಲ್ಲಿ ಇವತ್ತು ಮತ ಪ್ರಚಾರ, ನಮ್ಮ ಡಾಕ್ಟರ್ ಸೆ ಕೆ ಸುಧಾಕರ್ ಅವ್ರ ಪರವಾಗಿ ಮತಯಾಚನೆ ಮಾಡಲು ಎಲ್ಲರ ಮನೆ ಬಾಗಿಲು ಹೋಗ್ತಾ ಇದ್ದೀವಿ. ಇನ್ನೊಂದು ವಿಶೇಷ ಏನಂತಂದು ಹೇಳಿದ್ರೆ, ಲೋಕಸಭಾ ಚುನಾವಣೆ ಇದು ದೇಶದ ಚುನಾವಣೆ. ಈಗಾಗಲೇ ನಮ್ಮ ನಾಯಕರುಗಳೆಲ್ಲ ಮಾತಾಡಿದ್ರು. ಈ ಚುನಾವಣೆ ಯಾಕೆ ವಿಶೇಷ ಅಂತ ಹೇಳ್ಬಿಟ್ಟು ಇವಾಗ ಜನಗಳಿಗೆ ಎಲ್ಲ ಅರಿವಾಗಿದೆ. ಇವತ್ತು ದೇಶ ಉಳಿಬೇಕು ಅಂದರೆ ಭಾರತೀಯ ಜನತಾ ಪಾರ್ಟಿ, ನರೇಂದ್ರ ಮೋದಿಯವರ ಸರ್ಕಾರ ಮತ್ತೊಮ್ಮೆ ಅಧಿಕಾರಕ್ಕೆ ಬಂದು ಅವ್ರ ಪ್ರಧಾನಿ ಆಗಬೇಕು, ಅವ್ರ ನೇತೃತ್ವದಲ್ಲಿ ಈ ಭಾರತ ಸುರಕ್ಷಿತವಾಗಿರ್ತದೆ ಅಂತ ಹೇಳ್ಬಿಟ್ಟು ಈಗಾಗಲೇ ಎಲ್ಲರಿಗೂ ನಂಬಿಕೆ ಬಂದಿರೋದ್ರಿಂದ ಎಲ್ಲ ಭಾರತೀಯರು ಒಕ್ಕೂರ್ಲಿಂದ ಎಲ್ಲರೂ ನಿರ್ಧರಿಸಿದ್ದಾರೆ, ನಾವು ಮತ್ತೊಮ್ಮೆ ಮೋದಿಯವ್ರನ್ನ ಪ್ರಧಾನಿ ಮಾಡಬೇಕು ಅಂತ ಹೇಳ್ಬಿಟ್ಟು. ಅದೇ ರೀತಿಯಾಗಿ
ಕುಮಾರಿ ಅವ್ರು ಬಂದರು.
ಇವತ್ತು ಏನು ಎನ್ ಡಿ ಎ ಮೈತ್ರಿ ಆಗಿದೆ, ಇವತ್ತು ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಎರಡೂ ಮೈತ್ರಿ ಅಭ್ಯರ್ಥಿಯಾದಂಥ ಸುಧಾಕರ್ ಅವ್ರ ಪರವಾಗಿ ನಮ್ಮ ತಾಲೂಕಿನಲ್ಲಿ ಎಲ್ಲ ಅಬ್ಬರದ ಪ್ರಚಾರ ಒಂದು ಕೈಗೊಂಡು, ಇವತ್ತು ನಮ್ಮ ನೆಲಮಂಗಲ ನಗರಸಭೆ ಕೌನ್ಸಿಲರ್ ಆದಂಥ ನಮ್ಮ ಕುಮಾರಣ್ಣವರು ಎಲ್ಲ ಜೊತೆಲಿದೆ. ಎಲ್ಲ ಜೊತೆ ಜೊತೆಯಾಗಿ ಅಣ್ತಮ್ಮದಿರ ಥರ ಇವತ್ತು ಪ್ರಚಾರ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀವಿ. ನೆಲಮಂಗಲದಲ್ಲಿ ಭಾಳ ವಿಶೇಷ ಇದೆ. ಕಾಂಗ್ರೆಸ್ ಅವರು.